Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಪತ್ರ ಲೇಖನ ನೋಡ್ತಾ ಹೋಗೋಣ. ಇದು ವೈಯಕ್ತಿಕ ಪತ್ರ ಆಗಿರುತ್ತೆ. ವಿದ್ಯಾಭ್ಯಾಸದ ಪ್ರಗತಿಯನ್ನು ತಿಳಿಸಿ ತಂದೆ ಅಥವಾ ತಾಯಿಗೆ ಪತ್ರ ಬರೆಯಿರಿ ಅಂತಿದೆ. ಈ ಪತ್ರ ಲೇಖವನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮಕ್ಕಳಿಗೆ ಪರೀಕ್ಷೆಗಳಲ್ಲಿ ಈ ರೀತಿಯ ವೈಯಕ್ತಿಕ ಪತ್ರ ಆಗಲಿ ಅಥವಾ ಖಾಸಗಿ ಪತ್ರಗಳನ್ನು ಕೊಡ್ತಾರೆ 4 ಅಥವಾ 5 ಮಾರ್ಕ್ಸ್ಗಳಿಗೆ. ಮಕ್ಕಳು ಸರಿಯಾದ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ ಪರೀಕ್ಷೆಗಳಲ್ಲಿ ಕೊಟ್ಟಂತಹ ಸಂಪೂರ್ಣ ಮಾರ್ಕ್ಸ್ 4 ಅಥವಾ 5 ಮಾರ್ಕ್ಸ್ಗಳಿಗೆ ಕೊಟ್ಟಂತಹ ಆ ಅಂಕಗಳು ಸಂಪೂರ್ಣವಾಗಿ ಅವ್ರಿಗೆ ಬರುತ್ತೆ. ನಿಮ್ಮ ವಿದ್ಯಾಭ್ಯಾಸದ ಪ್ರಗತಿಯನ್ನು ತಿಳಿಸಿ ತಂದೆ ಅಥವಾ ತಾಯಿಗೆ ಪತ್ರ ಬರೆಯಿರಿ ಅಂತಿದೆ. ಈ ಪತ್ರವನ್ನು ಬರಿತಾ ಹೋಗೋಣ. ನೋಡಿ, ಮೊದಲಿಗೆ ದಿನಾಂಕ ಇದೆ. ದಿನಾಂಕ ಅಂದರೆ ನೀವು ಯಾವಾಗ ಪತ್ರವನ್ನು ಬರಿತೀರೋ ಆ ದಿನಾಂಕವನ್ನು ನೀವು ಹಾಕಬೇಕಾಗುತ್ತೆ. ನಾನು ಈ ದಿನದ ಡೇಟನ್ನೇ ಹಾಕ್ತಾ ಇದ್ದೀನಿ, 7/2/2024. ಹಾಗೆ ಹೆಸರು ಮತ್ತು ವಿಳಾಸ ಕೇಳಿದೆ. ಅಂದರೆ ಯಾರು ಪತ್ರವನ್ನು ಬರಿತಾ ಇದ್ದೀರೋ ಪೇರೆಂಟ್ಸ್ಗೆ ಅವರ ಹೆಸರು ಮತ್ತು ವಿಳಾಸವನ್ನು ಬರಿಬೇಕಾಗುತ್ತೆ. ಇಲ್ಲಿ ಲಾಸ್ಟಲ್ಲಿ ಏನಿದೆ ನೋಡ್ಕೋಬೇಕು. ನಿಮ್ಮ ಪ್ರೀತಿಯ ಮಗಳು ಅಂತಿದೆ. ಮಗಳು ಅಂದಾಗ ಇಲ್ಲಿ ಒಂದು ಹುಡುಗಿ ಹೆಸರು ಬರಬೇಕಾಗುತ್ತೆ. ಅಥವಾ ಪರೀಕ್ಷೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ಅವರೇ ಹೆಸರನ್ನು ಕೊಟ್ಟಿರ್ತಾರೆ, ಆ ಹೆಸರನ್ನೇ ಮೆನ್ಷನ್ ಮಾಡಿ ನಾವು ಪತ್ರವನ್ನು ಬರಿಬೇಕಾಗುತ್ತೆ. ರಾಂಗಾಗಿ ನಮ್ಮ ಹೆಸರನ್ನು ಅಥವಾ ಬೇರೆ ಯಾವುದೋ ಹೆಸರನ್ನು ಬರೆದ್ರೆ ಅಲ್ಲಿ ಒಂದು ಮಾರ್ಕ್ಸ್ ಕಡಿತ ಆಗುತ್ತೆ. ಅದನ್ನು ಗಮನಿಸಿ ನೀವು ಪತ್ರವನ್ನು ಬರಿಬೇಕಾಗುತ್ತೆ. ಇಲ್ಲಿ ನಿಮ್ಮ ಪ್ರೀತಿಯ ಮಗಳು ಅಂತಿರೋದ್ರಿಂದ ನಾವಿಲ್ಲಿ ಒಂದು ಹುಡುಗಿ ಹೆಸರನ್ನು ಬರಿಬೇಕಾಗುತ್ತೆ. ಶ್ರೀಲತಾ, ಶ್ರೀಲತಾ, ಇಲ್ಲಿ ಶ್ರೀಲತಾ ಅಂತ ಹೆಸರನ್ನು ಕೊಟ್ಟಿದ್ದೀನಿ. 8ನೇ ತರಗತಿ, ಜ್ಞಾನದೇಗುಲ ಪ್ರೌಢಶಾಲೆ. ಇಲ್ಲಿ ಹೆಸರು ಮತ್ತು ವಿಳಾಸವನ್ನು ಇಲ್ಲೇ ಕೇಳಿದ್ದಾರೆ. ಅಂದರೆ ಇಂದ ಅಡ್ರೆಸ್ ಇಲ್ಲಿ ನಾವು ಬರಿಬೇಕಾಗುತ್ತೆ. 8ನೇ ತರಗತಿ, ಜ್ಞಾನ ದೇಗುಲ ಪ್ರೌಢಶಾಲೆ, ಮಂಗಳೂರು, ನೋಡಿ, ಇಲ್ಲಿ ಹೆಸರಾಯಿತು ಶ್ರೀಲತಾ, 8ನೇ ತರಗತಿ, ಜ್ಞಾನ ದೇಗುಲ ಪ್ರೌಢಶಾಲೆ, ಮಂಗಳೂರು. ನೆಕ್ಸ್ಟ್ ಇಲ್ಲಿ ತೀರ್ಥರೂಪ ಅಂತಿದೆ. ಅಂದರೆ ತಂದೆಯವರಿಗೆ ಮೆನ್ಷನ್ ಮಾಡುವಂತಹ ಒಂದು ಸಂಬೋಧನೆ. ತೀರ್ಥರೂಪ ತಂದೆಯವರಿಗೆ ಅಂತನಾದರೂ ಬರಿಬೋದು, ತೀರ್ಥರೂಪರವರಿಗೆ ಅಂತನಾದರೂ ಬರಿಬೋದು. ಇಲ್ಲಿ ತೀರ್ಥರೂಪ ಅಂದರೆ ತಂದೆಗೆ ಬರಿತಾ ಇರೋದ್ರಿಂದ ತೀರ್ಥರೂಪರವರಿಗೆ ನನ್ನ ನಮಸ್ಕಾರಗಳು. ತೀರ್ಥರೂಪರವರಿಗೆ ನನ್ನ ನಮಸ್ಕಾರಗಳು. ಇಲ್ಲಿ ಫುಲ್ ಸ್ಟಾಪು. ನಾನು ಇಲ್ಲಿ ಕ್ಷೇಮವಾಗಿದ್ದೇನೆ. ನಿಮ್ಮ ಕ್ಷೇಮಕ್ಕೆ ಪತ್ರ ಬರೆಯಿರಿ. ಇಲ್ಲಿ ನಾವು ಪತ್ರ ಬರೆದಂತಹ ವಿಷಯವನ್ನ ಇಲ್ಲಿ ಬರಿತಾ ಹೋಗ್ಬೇಕು. ಅಂದರೆ ಪತ್ರದ ಒಡಲು ಅಂತ ಕರಿತೀವಿ. ಇಂಪಾರ್ಟೆಂಟ್ ಆದಂತಹ ಒಂದು ಭಾಗವನ್ನ ಇಲ್ಲಿ ಬರಿತಾ ಹೋಗ್ಬೇಕು. ಯಾಕೆ ವಿಷಯ, ನಾವು ಯಾವ ವಿಷಯಕ್ಕಾಗಿ ಪತ್ರ ಬರೆದಿದ್ದೀವಿ ಅಂತ. ಅಪ್ಪ, ಇಲ್ಲಿ ನಾನು ಚೆನ್ನಾಗಿದ್ದೀನಿ, ನನ್ನ ವಿದ್ಯಾಭ್ಯಾಸ ಚೆನ್ನಾಗಿದೆ ಅಂತ ತಿಳಿಸ್ಬೇಕಾಗಿದೆ ಇಲ್ಲಿ. ಅಂದರೆ ನನ್ನ ವಿದ್ಯಾಭ್ಯಾಸಕ್ಕೆ ಯಾವ ಕೊರತೆ ಇಲ್ಲ, ಚೆನ್ನಾಗಿ ಓದ್ತಾ ಇದ್ದೀನಿ ಅಂತ ತಿಳಿಸೋದಕ್ಕೆ ಇದು ಪತ್ರ ಆಗಿರುತ್ತೆ. ಪತ್ರದ ವಿಷಯ ಕೂಡ ಅದೇ, ನಿಮ್ಮ ವಿದ್ಯಾಭ್ಯಾಸದ ಪ್ರಗತಿಯನ್ನು ತಿಳಿಸಿ ತಂದೆ ತಾಯಿಗೆ ಪತ್ರ ಬರೆಯಿರಿ. ನೋಡಿ ಇಲ್ಲಿ, ಅಪ್ಪ ನನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೆಯುತ್ತಿದೆ. ಶಿಕ್ಷಕರು ಶಾಲೆಯಲ್ಲಿ ಉತ್ತಮವಾಗಿ ಪಾಠ ಪ್ರವಚನಗಳನ್ನು ನೀಡುತ್ತಿದ್ದಾರೆ. ಮತ್ತೆ ಇಲ್ಲಿ ಒಂದು ಫುಲ್ ಸ್ಟಾಪ್. ಕಿರು ಪರೀಕ್ಷೆಗಳಲ್ಲಿ ಒಳ್ಳೆಯ ಅಂಕ ತೆಗೆದುಕೊಂಡಿದ್ದೇನೆ. ವಾರ್ಷಿಕ ಪರೀಕ್ಷೆಯ ನಿರೀಕ್ಷೆಯಲ್ಲಿದ್ದು ಈ ಪರೀಕ್ಷೆಯಲ್ಲಿಯೂ ಉತ್ತಮ ಅಂಕಗಳನ್ನು ಪಡೆಯಲು ಹೆಚ್ಚಿನ ಅಭ್ಯಾಸ ಮಾಡುತ್ತಿದ್ದೇನೆ. ಈಗ ವಿಷಯವನ್ನು ತಿಳಿಸಿದ್ದೀವಿ. ಅಂದರೆ ಕಿರು ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದ್ದೇನೆ ಮತ್ತು ಮುಂದಿನ ಪರೀಕ್ಷೆಗಳಲ್ಲೂ ಉತ್ತಮ ಅಂಕ ಗಳಿಸಲು ಹೆಚ್ಚಿನ ಅಭ್ಯಾಸವನ್ನು ಮಾಡುತ್ತಿದ್ದೇನೆ ಅಂತ ವಿಷಯ ತಿಳಿಸಿ, ಇನ್ನೇನು ವಿಷಯವಿಲ್ಲ, ಇದ್ದಲ್ಲಿ ಪತ್ರ ಬರೆಯುತ್ತೇನೆ ಅಂತ ತಿಳಿಸ್ಬೇಕು. ಇನ್ನೇನು ವಿಷಯವಿಲ್ಲ, ಇದ್ದಲ್ಲಿ ಪತ್ರದ ಮೂಲಕ ತಿಳಿಸುತ್ತೇನೆ.
ಇಲ್ಲಿ ನಮಸ್ಕಾರಗಳು ಅಂತಿದೆ. ಅದಾದ ನಂತರ ನಿಮ್ಮ ಪ್ರೀತಿಯ ಮಗಳು, ಇಲ್ಲಿ ಮೆನ್ಷನ್ ಮಾಡಿರುವಂತಹ ಹೆಸರನ್ನ ಬರಿಬೇಕಾಗುತ್ತೆ, ಶ್ರೀಲತಾ. ನಂತರ ಹೊರವಿಳಾಸ ಅಥವಾ ಗೆ, ಯಾರಿಗೆ ಪತ್ರವನ್ನು ಬರಿತಾ ಇದ್ದೀವಿ ಅವರ ಹೆಸರು ಮತ್ತು ಪೂರ್ಣ ವಿಳಾಸವನ್ನು ಬರಿಬೇಕಾಗುತ್ತೆ. ಇಲ್ಲಿ ಗೆ ಅಂದರೆ ತೀರ್ಥರೂಪ, ತಂದೆಯ ಹೆಸರನ್ನು ಇಲ್ಲಿ ಬರಿಬೇಕಾಗುತ್ತೆ. ಇಲ್ಲಿ ಸೋಮೇಶ್ ವಿ ನಂಬರ್ 6, ಕಾಂತನಿಲಯ, SSV ಬಡಾವಣೆ, 4ನೇ ಕ್ರಾಸ್, ಚಿತ್ರದುರ್ಗ 570014. ಹೆಸರು ಮತ್ತು ಸಂಪೂರ್ಣ ವಿಳಾಸವನ್ನು ಬರಿಬೇಕಾಗುತ್ತೆ. ನೋಡಿ, ಹೀಗೆ ತಮ್ಮ ವಿದ್ಯಾಭ್ಯಾಸವನ್ನು ಕುರಿತು ತಂದೆಗೆ ಅಥವಾ ತಾಯಿಗೆ, ಪೋಷಕರಿಗೆ ಪತ್ರ ಹೇಗೆ ಬರೆಯೋದು ಅಂತ ಇಂದಿನ ತರಗತಿಯಲ್ಲಿ ನೋಡಿದ್ವಿ. ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅನ್ಕೊತಾ ಇದ್ದೀನಿ. ವಿಡಿಯೋಗಳನ್ನು ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದು ಲೈಕು ನಮಗೆ ಮತ್ತೊಂದು ವಿಡಿಯೋ ಮಾಡೋದಕ್ಕೆ ಹುಮ್ಮಸ್ಸನ್ನು ನೀಡುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.